ಹಲೋ ಫ್ರೆಂಡ್ಸ್, ತಮಗೆಲ್ಲರೂ ಕೂಡ ಜ್ಞಾನಕಾಶಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ 9ನೇ ತರಗತಿಯ ಸಮಾಂತರ ಚತುರ್ಭುಜಗಳು ಮತ್ತು ತ್ರಿಭುಜಗಳ ವಿಸ್ತೀರ್ಣಗಳು ಈ ಒಂದು ಚಾಪ್ಟರ್ಗೆ ಸಂಬಂಧಿಸಿದ Exercise 9.3ಯನ್ನು ಡಿಸ್ಕಸ್ ಮಾಡ್ತಾ ಇದ್ವಿ. ಹಿಂದಿನ ಒಂದು ಕ್ಲಾಸ್ನಲ್ಲಿ 8ನೇ ಪ್ರಶ್ನೆವರೆಗೆ ಡಿಸ್ಕಸ್ ಮಾಡಿದ್ದೀವಿ. ಇವಾಗ ಮುಂದುವರೆದು 9ನೇ ಪ್ರಶ್ನೆಯಿಂದ ಸಾಲ್ವ್ ಮಾಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಈ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 9ನೇ ಪ್ರಶ್ನೆ, ABCD ಸಮಾಂತರ ಚತುರ್ಭುಜದ AB ಬಾಹುವನ್ನು ಯಾವುದೇ ಒಂದು ಬಿಂದು P ವರೆಗೆ ವೃದ್ಧಿಸಲಾಗಿದೆ. A ಮೂಲಕ CPಗೆ ಎಳೆದ ಸಮಾನಾಂತರವಾದ ಸರಳ ರೇಖೆಯು CBಯಿಂದ ವೃದ್ಧಿಸಿದ ರೇಖೆಯನ್ನು Qನಲ್ಲಿ ಸಂಧಿಸಿದೆ. ಸಮಾಂತರ ಚತುರ್ಭುಜ PBQR ಅನ್ನು ಪೂರ್ಣಗೊಳಿಸಿದೆ. ಹಾಗಾದರೆ ABCDಯ ವಿಸ್ತೀರ್ಣ ಮತ್ತು PBQR ಎನ್ನುವಂಥ ಎರಡು ಸಮಾಂತರ ಚತುರ್ಭುಜಗಳು ಸಮ, ಎರಡು ಸಮಾಂತರ ಚತುರ್ಭುಜಗಳ ವಿಸ್ತೀರ್ಣಗಳು ಸಮ ಎಂದು ಸಾಧಿಸಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸುಳಿವನ್ನು ಕೂಡ ಕೊಟ್ಟಿದ್ದಾರೆ. AC ಮತ್ತು PQಗಳನ್ನು ಸೇರಿಸಿ, ಆಗ ವಿಸ್ತೀರ್ಣ ACQ ಮತ್ತು ವಿಸ್ತೀರ್ಣ APQಗಳನ್ನು ಹೋಲಿಸಿ, ನಂತರ ಈ ಒಂದು ಪರಿಹಾರವನ್ನು ನೋಡಿ ಅಂತ ಅಂದಿದ್ದಾರೆ. ಇವಾಗ ABCD ಅನ್ನುವಂಥದ್ದು ಒಂದು ಸಮಾಂತರ ಚತುರ್ಭುಜ ಇದೆ. ABಯನ್ನು ಯಾವುದೇ ಒಂದು ಬಿಂದು P ವರೆಗೆ ವೃದ್ಧಿಸಲಾಗಿದೆ. ನಂತರ A ಮೂಲಕ CPಗೆ ಎಳೆದ ಸಮಾಂತರ ರೇಖೆಯಾದ CB, CP ಮತ್ತು CBಯಿಂದ ವೃದ್ಧಿಸಿದ ರೇಖೆಯನ್ನು Qನಲ್ಲಿ ಸಂಧಿಸಿದೆ. ಹಾಗಾದರೆ ಸಮಾಂತರ ಚತುರ್ಭುಜ PBQR ಅನ್ನು ಪೂರ್ಣಗೊಳಿಸಿದೆ. ನಂತರ ವಿಸ್ತೀರ್ಣ ABCD, ವಿಸ್ತೀರ್ಣ PBQR ಎರಡು ವಿಸ್ತೀರ್ಣಗಳು ಸಮ ಎಂದು ಸಾಧಿಸಿ ಎನ್ನುವಂಥದ್ದು ಪ್ರಶ್ನೆ ಇದೆ. ಓಕೆ, ಇವಾಗ ಪರಿಹಾರವನ್ನು ನೋಡೋಣ. ದತ್ತದಲ್ಲಿ ಕೊಟ್ಟಿದ್ದಾರೆ ಏನಂತ, ABCD ಸಮಾಂತರ ಚತುರ್ಭುಜದ AB ಬಾಹುವನ್ನು ಯಾವುದೇ ವಾದ ಒಂದು ಬಿಂದು P ವರೆಗೆ ವೃದ್ಧಿಸಲಾಗಿದೆ. ABCD ಎನ್ನುವಂಥ ಒಂದು ಸಮಾಂತರ ಚತುರ್ಭುಜ ಇದೆ. ABಯನ್ನು P ವರೆಗೆ ವೃದ್ಧಿಸಲಾಗಿದೆ. ನಾವು ರಚನೆಯನ್ನು ಮಾಡ್ಕೊಂತ ಅಂದಿದ್ರು ಸುಳಿವಿನಲ್ಲಿ AC ಮತ್ತು QPಗಳನ್ನು ಜೋಡಿಸಲಾಗಿದೆ. ಸಾಧನೆ ವಿಸ್ತೀರ್ಣ ACQ, ವಿಸ್ತೀರ್ಣ ACQ ಮತ್ತು ವಿಸ್ತೀರ್ಣ APQ ಈ ಎರಡು ತ್ರಿಭುಜಗಳನ್ನು ಹೋಲಿಸಿ ಅಂದಿದ್ದಾರೆ. ಓಕೆ, ಇವಾಗ ನಾವು ನೋಡ್ತಾ ಹೋದಾಗ AQ ಎನ್ನುವಂಥದ್ದು ಒಂದೇ ಪಾದ ಮತ್ತು CP ಇಲ್ಲಿ ಒಂದೇ ಜೊತೆ ಸಮಾನಾಂತರ ರೇಖೆಗಳ ಮಧ್ಯೆ ಈ ಎರಡು ತ್ರಿಭುಜಗಳ ವಿಸ್ತೀರ್ಣಗಳು ಇರೋದ್ರಿಂದ AQಗೆ CP ಅನ್ನುವಂಥದ್ದು ಸಮಾನಾಂತರವಾಗಿದೆ ಅಂತ ನಾವಿಲ್ಲಿ ಹೇಳ್ಬೋದು. ಒಂದೇ ಪಾದ ಮತ್ತು ಒಂದು ಜೊತೆ ಸಮಾನಾಂತರ ರೇಖೆಗಳ ನಡುವೆ ಇರುವಂಥ ಎರಡು ತ್ರಿಭುಜಗಳ ವಿಸ್ತೀರ್ಣಗಳು ಏನಾಗಿರ್ತವೆ? ಸಮನಾಗಿರ್ತವೆ. ಹಾಗಾದರೆ ವಿಸ್ತೀರ್ಣ ACQ minus ABQ. ನೋಡಿ, ಇವಾಗ ವಿಸ್ತೀರ್ಣ ACQನಲ್ಲಿ ABQ ಅನ್ನು ಮೈನಸ್ ಮಾಡಬೇಕು. ಅದೇ ರೀತಿಯಾಗಿ ವಿಸ್ತೀರ್ಣ APQ ಕ್ಯೂನಲ್ಲಿ ಎ ಬಿ ಕ್ಯೂ ಅನ್ನು ಮೈನಸ್ ಮಾಡಬೇಕು. ಯಾಕಂದರೆ ಈ ಎರಡು ಆಕೃತಿಯಲ್ಲಿ ಎ ಬಿ ಕ್ಯೂ ಎನ್ನುವಂಥ ತ್ರಿಭುಜದ ವಿಸ್ತೀರ್ಣ ಏನಾಗಿದೆ? ಸಾಮಾನ್ಯವಾಗಿದೆ. ಆದ್ದರಿಂದ ಎ ಸಿ ಕ್ಯೂನಲ್ಲಿ ಎ ಬಿ ಕ್ಯೂ ಅನ್ನು ಮೈನಸ್ ಮಾಡಬೇಕು. ಅದೇ ರೀತಿಯಾಗಿ ಎ ಪಿ ಕ್ಯೂನಲ್ಲಿ ಎ ಬಿ ಕ್ಯೂ ಅನ್ನು ಮೈನಸ್ ಮಾಡಬೇಕು. ಹಾಗಾದರೆ ಆವಾಗ ನಮಗೆ ಸಿಗತ್ತೆ ಏನಂತ? ABC ವಿಸ್ತೀರ್ಣ ಸಿಗತ್ತೆ. ಓಕೆ, ಎ ಸಿ ಕ್ಯೂನಲ್ಲಿ ಎ ಬಿ ಕ್ಯೂ ಅನ್ನು ಮೈನಸ್ ಮಾಡಿದಾಗ ಎ ಬಿ ಸಿಯ ವಿಸ್ತೀರ್ಣ ಸಿಗತ್ತೆ. ಅದೇ ರೀತಿಯಾಗಿ ವಿಸ್ತೀರ್ಣ ಕ್ಯೂ ಬಿ, ಅದೇ ರೀತಿಯಾಗಿ ಕ್ಯೂ ಬಿ ಪಿಯ ವಿಸ್ತೀರ್ಣ ಸಿಗುತ್ತೆ. ಈ ಎರಡು ವಿಸ್ತೀರ್ಣಗಳು ನಮಗೆ ಸಿಗತ್ತೆ. ನಂತರ ಇದನ್ನು ಸಮೀಕರಣ 1 ಅಂತ ಹೇಳಿ ಕರೆಯೋಣ. ನಂತರ ಎ ಸಿ ಮತ್ತು ಸಿ ಕ್ಯೂ ಪಿಗಳನ್ನು ಕ್ರಮವಾಗಿ ಎ ಬಿ ಸಿ ಡಿ ಮತ್ತು ಪಿ ಬಿ ಕ್ಯೂ ಆರ್ಗಳ ಕರ್ಣಗಳಾಗಿವೆ. ಇವಾಗ ಎ ಬಿ ಸಿ ಡಿ ಎನ್ನುವಂಥ ಸಮಾಂತರ ಚತುರ್ಭುಜದ ಕರ್ಣ ಎ ಸಿ ಆಗಿದೆ. ಅದೇ ರೀತಿಯಾಗಿ ಪಿ ಬಿ ಕ್ಯೂ ಆರ್ ಸಮಾಂತರ ಚತುರ್ಭುಜದ ಕರ್ಣ ಪಿ ಕ್ಯೂ ಆಗಿರುತ್ತೆ. ಓಕೆ, ಆವಾಗ ವಿಸ್ತೀರ್ಣ ಎ ಬಿ ಸಿ, ವಿಸ್ತೀರ್ಣ ಎ ಬಿ ಸಿ, ತ್ರಿಭುಜ ಎ ಬಿ ಸಿಯ ವಿಸ್ತೀರ್ಣವು ಎ ಬಿ ಸಿ ಡಿ ಅನ್ನುವಂಥ ಸಮಾಂತರ ಚತುರ್ಭುಜದ ಅರ್ಧದಷ್ಟು ಇರುತ್ತದೆ. ಸಮೀಕರಣ 2 ಅಂತ ಕರೆಯೋಣ. ಅದೇ ರೀತಿಯಾಗಿ ತ್ರಿಭುಜದ ವಿಸ್ತೀರ್ಣ ಕ್ಯೂ ಪಿ ಬಿ, ಕ್ಯೂ ಪಿ ಬಿ ತ್ರಿಭುಜದ ವಿಸ್ತೀರ್ಣ ಪಿ ಬಿ ಕ್ಯೂ ಆರ್ ಸಮಾಂತರ ಚತುರ್ಭುಜದ ಅರ್ಧದಷ್ಟು ಇರುತ್ತದೆ. ಸಮೀಕರಣ 3. ಇವಾಗ ಸಮೀಕರಣ 1 ಮತ್ತು 2ರಿಂದ ತೆಗೆದುಕೊಂಡಾಗ ಇವಾಗ ಎ ಬಿ ಸಿ ಮತ್ತು ಕ್ಯೂ ಬಿ ಪಿ ಅನ್ನುವಂಥ ಎರಡು ವಿಸ್ತೀರ್ಣಗಳು ಸಮನಾದರೆ ಈ ಎರಡು ಕೂಡ ಎಡಭಾಗಕ್ಕೆ ಬಲಭಾಗ ಸಮನಾಗಿರೋದ್ರಿಂದ ಈ ಎರಡು ಟರ್ಮನ್ನು ಕ್ಯಾನ್ಸಲ್ ಮಾಡಿ 1/2 ವಿಸ್ತೀರ್ಣ ಎ ಬಿ ಸಿ ಡಿ ಸಮಾಂತರ ಚತುರ್ಭುಜ is equal to 1/2 P B Q R ಸಮಾಂತರ ಚತುರ್ಭುಜ. 1/2 1/2 ಕ್ಯಾನ್ಸಲ್ ಆಗುತ್ತೆ. ನಂತರ ಉಳಿಯುತ್ತೆ ಏನು? ವಿಸ್ತೀರ್ಣ ಎ ಬಿ ಸಿ ಡಿ ಸಮಾಂತರ ಚತುರ್ಭುಜ is equal to P B Q R ಸಮಾಂತರ ಚತುರ್ಭುಜದ ವಿಸ್ತೀರ್ಣ. ಎರಡು ಸಮಾಂತರ ಚತುರ್ಭುಜಗಳ ವಿಸ್ತೀರ್ಣಗಳು ಏನಾಗಿರ್ತವೆ? ಸಮನಾಗಿರುತ್ತವೆ. 10ನೇ ಪ್ರಶ್ನೆ, ಎ ಬಿ ಸಿ ಡಿ ತ್ರಿಭುಜದಲ್ಲಿ ಎ ಬಿಗೆ ಡಿ ಸಿ ಸಮಾನಾಂತರವಾಗಿದೆ. ಎ ಸಿ ಮತ್ತು ಬಿ ಡಿ ಕರ್ಣಗಳು ಓ ಬಿಂದುವಿನಲ್ಲಿ ಪರಸ್ಪರ ಕತ್ತರಿಸುತ್ತವೆ. ಹಾಗಾದರೆ ತ್ರಿಭುಜ ವಿಸ್ತೀರ್ಣ ಎ ಒ ಡಿಗೆ ವಿಸ್ತೀರ್ಣ ಮತ್ತು ಬಿ ಒ ಸಿ ವಿಸ್ತೀರ್ಣ ಎರಡು ಸಮ ಎಂದು ಸಾಧಿಸಿ. ಇವಾಗ ದತ್ತದಲ್ಲಿ ಕೊಟ್ಟಿದ್ದಾರೆ ಏನಂತ? ತ್ರಿಭುಜ ಡಿ ಎ ಸಿ, ತ್ರಿಭುಜ ಡಿ ಎ ಸಿ ಮತ್ತು ತ್ರಿಭುಜ ಡಿ ಬಿ ಸಿ ತ್ರಿಭುಜಗಳು ಡಿ ಸಿ ಮತ್ತು ಡಿ ಸಿ ಅನ್ನುವಂಥದ್ದು ಸಾಮಾನ್ಯ ಪಾದ ಇದೆ, ಎ ಬಿ ಅನ್ನುವಂಥದ್ದು ಡಿ ಸಿಗೆ ಸಮಾನಾಂತರವಾಗಿದೆ. ಆದ್ದರಿಂದ ಈ ಎರಡು ತ್ರಿಭುಜಗಳು ಒಂದೇ ಪಾದ ಮತ್ತು ಒಂದೇ ಜೊತೆ ಸಮಾನಾಂತರ ರೇಖೆಗಳ ಮಧ್ಯೆ ಇರುವಂಥ ಎರಡು ತ್ರಿಭುಜಗಳು ಏನಾಗಿರ್ತವೆ? ಯಾವಾಗಲೂ ಸಮನಾಗಿರ್ತವೆ. ಅವುಗಳ ವಿಸ್ತೀರ್ಣಗಳು ಕೂಡ ಏನಾಗಿರ್ತವೆ? ಸಮನಾಗಿರ್ತವೆ. ಆದ್ದರಿಂದ ವಿಸ್ತೀರ್ಣ ತ್ರಿಭುಜದ ವಿಸ್ತೀರ್ಣ DAC BAC ವಿಸ್ತೀರ್ಣ ತ್ರಿಭುಜದ ವಿಸ್ತೀರ್ಣ DACಯ ವಿಸ್ತೀರ್ಣ ಮತ್ತು DBCಯ ವಿಸ್ತೀರ್ಣ ಏನಾಗಿರುತ್ತೆ? ಸಮನಾಗಿರುತ್ತದೆ. ಓಕೆ, ಇವಾಗ ವಿಸ್ತೀರ್ಣ DACಯಲ್ಲಿ ನಾವು DOCಯನ್ನು ಮೈನಸ್ ಮಾಡಬೇಕು. ನಂತರ DBC ವಿಸ್ತೀರ್ಣದಲ್ಲಿ DOCಯನ್ನು ಮೈನಸ್ ಮಾಡಬೇಕು. ಯಾಕಂದರೆ ಎರಡು ತ್ರಿಭುಜಗಳಿಗೆ ಸಾಮಾನ್ಯವಾಗಿರುವಂಥ ತ್ರಿಭುಜ DOC ಆಗಿದೆ. ಆದ್ದರಿಂದ ನಮಗೆ ಉಳಿಯುವಂಥ ತ್ರಿಭುಜಗಳು ಏನಾಗುತ್ತೆ? ತ್ರಿಭುಜ ADO ಮತ್ತು ತ್ರಿಭುಜ BOC ಉಳಿಯುತ್ತೆ. ಇವುಗಳ ವಿಸ್ತೀರ್ಣಗಳು ಕೂಡ ಸಮನಾಗಿರ್ತವೆ. ಆದ್ದರಿಂದ AOD ವಿಸ್ತೀರ್ಣ is equal to BOC ತ್ರಿಭುಜದ ವಿಸ್ತೀರ್ಣಗಳು ಸಮನಾಗಿರುತ್ತವೆ. 11ನೇ ಪ್ರಶ್ನೆ, ಚಿತ್ರ 9.27ನಲ್ಲಿ ABCDE ABCDE ಒಂದು ಪಂಚಭುಜಾಕೃತಿಯಾಗಿದೆ. ಬಿನಿಂದ ACಗೆ ಸಮಾನಾಂತರ ರೇಖೆ ಎಳೆದ ಸರಳ ರೇಖೆಯು DCಯನ್ನು ವೃದ್ಧಿಸಿದ ಭಾಗವನ್ನು ಎಫ್ನಲ್ಲಿ ಸಂಧಿಸ್ತಾ ಇದೆ. ಹಾಗಾದರೆ ವಿಸ್ತೀರ್ಣ ACB, ವಿಸ್ತೀರ್ಣ ACF ಎರಡು ವಿಸ್ತೀರ್ಣಗಳು ಸಮನಾಗಿವೆ ಅಂತ ನಾವು ಇಲ್ಲಿ ಸಾಧನೆಯನ್ನು ಮಾಡಬೇಕು. ಜೊತೆಗೆ ಸಮಾಂತರ ಚತುರ್ಭುಜ AEDF ಮತ್ತು ABCDEF ಎರಡುಗಳು ಕೂಡ ಏನಾಗಿರಬೇಕು? ಸಮಾನ ವಿಸ್ತೀರ್ಣವನ್ನು ಹೊಂದಿದ್ದಾವೆ ಅಂತ ನಾವಿಲ್ಲಿ ಸಾಧನೆಯನ್ನು ಮಾಡಬೇಕಾಗತ್ತೆ. ಓಕೆ, ಪರಿಹಾರವನ್ನು ನೋಡೋದಾ. ಮೊದಲನೇದಾಗಿ ತ್ರಿಭುಜ ACB ಮತ್ತು ತ್ರಿಭುಜ ACFಗಳು ಏನಾಗಿದ್ದಾವೆ ಅಂದರೆ ಒಂದೇ ಸಾಮಾನ್ಯ ಪಾದ ಮತ್ತು ಒಂದು ಜೊತೆ ಸಮಾನಾಂತರ ರೇಖೆಗಳ ಮಧ್ಯೆ ಇದ್ದಾವೆ. ತ್ರಿಭುಜ ACF ಮತ್ತು ತ್ರಿಭುಜ ACB ಎರಡು ತ್ರಿಭುಜಗಳು ಏನಿದಾವಪ್ಪ ಅಂದರೆ ಒಂದೇ ಪಾದ ಮತ್ತು ಒಂದೇ ಜೊತೆ ಸಮಾನಾಂತರ ರೇಖೆಗಳ ಮಧ್ಯೆ ಇರೋದ್ರಿಂದ ಈ ಎರಡು ತ್ರಿಭುಜಗಳ ವಿಸ್ತೀರ್ಣಗಳು ಏನಾಗಿರ್ತವೆ? ಸಮನಾಗಿರ್ತವೆ. ವಿಸ್ತೀರ್ಣ ACB ತ್ರಿಭುಜ ಮತ್ತು ವಿಸ್ತೀರ್ಣ ACF ಎರಡು ತ್ರಿಭುಜಗಳ ವಿಸ್ತೀರ್ಣಗಳು ಏನಾಗಿರ್ತವೆ? ಸಮನಾಗಿರುತ್ತವೆ. ಯಾಕಂದರೆ ಒಂದೇ ಪಾದ ಮತ್ತು ಒಂದೇ ಜೊತೆ ಸಮಾನಾಂತರ ರೇಖೆಗಳ ಮಧ್ಯೆ ಇರುವಂಥ ಎರಡು ತ್ರಿಭುಜಗಳ ವಿಸ್ತೀರ್ಣಗಳು ಸಮನಾಗಿ ಇರೋದ್ರಿಂದ ACB ತ್ರಿಭುಜದ ವಿಸ್ತೀರ್ಣ ಜೊತೆಗೆ ACF ತ್ರಿಭುಜದ ವಿಸ್ತೀರ್ಣ ಸಮನಾಗಿರುತ್ತದೆ. ಅದೇ ರೀತಿಯಾಗಿ ಎರಡನೇದೊಂದು ವಿಸ್ತೀರ್ಣ ACF ತ್ರಿಭುಜದ ವಿಸ್ತೀರ್ಣದ ಜೊತೆಗೆ ACB ವಿಸ್ತೀರ್ಣ ACB ತ್ರಿಭುಜದ ವಿಸ್ತೀರ್ಣಕ್ಕೆ ACF ತ್ರಿಭುಜದ ವಿಸ್ತೀರ್ಣ ಸಮನಾದರೆ ಈ ಎರಡು ತ್ರಿಭುಜಗಳಿಗೆ ನಾವು ACDEಯನ್ನು ಆ್ಯಡ್ ಮಾಡ್ತಾ ಇದ್ದೀವಿ. ಓಕೆ, ಇವಾಗ ACB ತ್ರಿಭುಜಕ್ಕೆ ACDEಯನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಜೊತೆಗೆ ACF ತ್ರಿಭುಜಕ್ಕೆ ACDEಯನ್ನು ಎರಡು ತ್ರಿಭುಜಗಳಿಗೆ ಆ್ಯಡ್ ಮಾಡಿದಾಗ ವಿಸ್ತೀರ್ಣ ವಿಸ್ತೀರ್ಣ ಇವಾಗ ಇದಕ್ಕೆ ಒಂದು ಕರ್ಣವನ್ನು ರಚನೆ ಮಾಡ್ಕೋಣ. ABDE ವಿಸ್ತೀರ್ಣಕ್ಕೆ ಸಮನಾಗಿ ವಿಸ್ತೀರ್ಣ ABCDE ಇರುತ್ತದೆ. ಯಾಕಂದರೆ ಎರಡೂ ತ್ರಿಭುಜಗಳಿಗೂ ನಾವೇನು ಮಾಡ್ತಾ ಇದ್ದೀವಿ, ACDE ಎನ್ನುವಂಥ ಒಂದು ಸಮಾಂತರ ಚತುರ್ಭುಜವನ್ನು ನಾವು ಆ್ಯಡ್ ಮಾಡೋದ್ರಿಂದ ಈ ಎರಡೂ ವಿಸ್ತೀರ್ಣಗಳು ಕೂಡ ಏನಾಗಿರ್ತವೆ, ಸಮನಾಗಿರುತ್ತವೆ. ಓಕೆ, ಇವಾಗ ನಮಗೆ ಸಾಧನೆ ಮಾಡಿ ಅಂತ ಅಂದಿದ್ದು AFDE ಎನ್ನುವಂಥ ವಿಸ್ತೀರ್ಣ. ಇದು ಒಂದು ಚತುರ್ಭುಜ ಇದೆ, ಇದರ ಒಂದು ವಿಸ್ತೀರ್ಣ ABCDE ಎನ್ನುವಂಥ ಪಂಚಭುಜ ಆಕೃತಿಯ ಎರಡು ವಿಸ್ತೀರ್ಣಗಳು ಕೂಡ ಏನಾಗಿರ್ತವೆ ಅಂದರೆ ಸಮನಾಗಿರ್ತವೆ. ಯಾಕಂದರೆ ಎರಡು ಆಕೃತಿಗಳೇನಿದ್ದಾವೆ ಒಂದೇ ಪಾದ, ಅಂದರೆ ಅದು ED ಪಾದ ಆಗಿದೆ. ಇದರ ಜೊತೆ ಹೊಂದಿರುವಂಥ ಸಮಾನಾಂತರ ರೇಖೆ ಯಾವುದಾಗಿದೆ ಅಂದರೆ ನೋಡಿ, AEDF ಅನ್ನೋದ್ರೆ ಮತ್ತು ACDF ಅನ್ನುವಂಥದ್ದು ಎರಡು ಆಕೃತಿಗಳೇನಿದ್ದಾವೆ ಅಂದರೆ ಒಂದೇ ಸಾಮಾನ್ಯ ಪಾದವನ್ನು ಹೊಂದಿರುವಂಥ ಆಕೃತಿಗಳಾಗಿವೆ. ಆದ್ದರಿಂದ ಎರಡು, ಒಂದು ತ್ರಿಭುಜ, ಒಂದು ಚತುರ್ಭುಜ ಮತ್ತು ಒಂದು ಪಂಚಭುಜ ಆಕೃತಿ, ಎರಡು ತ್ರಿಭುಜ, ಎರಡು ಆಕೃತಿಗಳ ವಿಸ್ತೀರ್ಣಗಳು ಏನಾಗಿರ್ತವೆ, ಸಮನಾಗಿರುತ್ತವೆ. 12ನೇ ಪ್ರಶ್ನೆ, ಹಳ್ಳಿಯೊಂದರಲ್ಲಿ ಇತವಾರಿ ಎಂಬುವರಿಗೆ ಸೇರಿದ ಜಮೀನು ಚತುರ್ಭುಜಾಕಾರದಲ್ಲಿದೆ. ಆ ಊರಿನ ಗ್ರಾಮ ಪಂಚಾಯಿತಿಯು ಒಂದು ಆರೋಗ್ಯ ಕೇಂದ್ರವನ್ನು ಕಟ್ಟಲು ಇತವಾರಿಯವರ ಜಮೀನಿನ ಮೂಲೆಯೊಂದರಲ್ಲಿ ಸ್ವಲ್ಪ ಜಾಗವನ್ನು ತೆಗೆದುಕೊಳ್ಳಲು ತೀರ್ಮಾನಿಸಿತು. ಇತವಾರಿಯು ತನ್ನ ಜಮೀನಿನ ಭಾಗಕ್ಕೆ ಬದಲಾಗಿ ಅಷ್ಟೇ ದೊಡ್ಡದಾದ ಪಕ್ಕದಲ್ಲಿರುವ ಹಾಗೂ ಅದನ್ನು ಅವರ ಜಮೀನಿಗೆ ಸೇರಿಸಿದಾಗ ತ್ರಿಕೋನಾಕಾರದ ರಚನೆಯಾಗುವಂತಿರುವ ಜಾಗವನ್ನು ಕೊಡಬೇಕೆಂದು ಷರತ್ತಿನ ಮೇರೆಗೆ ಒಪ್ಪಿಕೊಂಡರು. ಹಾಗಾದರೆ ಈ ಒಪ್ಪಂದವನ್ನು ಹೇಗೆ ಸಕಾರಗೊಳಿಸಬೇಕೆಂಬುದನ್ನು ವಿವರಿಸಿ ಅನ್ನುವಂಥದ್ದು ಪ್ರಶ್ನೆ ಇದೆ. ಓಕೆ, ಪರಿಹಾರವನ್ನು ನೋಡೋಣ. ಇವಾಗ ABCD ಅನ್ನುವಂಥದ್ದು ಚತುರ್ಭುಜ ಆಕಾರದ ಒಂದು ಏನಿದೆ ಜಮೀನಿದೆ. ಈ ಒಂದು ಜಮೀನಿನ ಆಕಾರವನ್ನು ನಾವು ನೋಡಿದಾಗ BDಯನ್ನು ನಾವು ರಚನೆಯಿಂದ ಮಾಡಿಕೊಳ್ಳೋಣ. ನಂತರ ಇಲ್ಲಿ AE ಅನ್ನುವಂಥದ್ದು BDಗೆ ಸಮಾನಾಂತರದಲ್ಲಿದೆ. ಓಕೆ, ಇವಾಗ ತ್ರಿಭುಜ BCE ಅನ್ನುವಂಥದ್ದು ಇದು ಮುಖ್ಯ ಜಮೀನು. ಓಕೆ, AOB ಎನ್ನುವಂಥದ್ದು ಆರೋಗ್ಯ ಕೇಂದ್ರವನ್ನು ಕಟ್ಟಲು ಬಳಸುವಂತಹ ಜಮೀನು. ತ್ರಿಭುಜ DEO ಎನ್ನುವಂಥದ್ದು ಇತವಾರಿಯು ತನ್ನ ಜಮೀನಿನ ಭಾಗಕ್ಕೆ ಬದಲಾಗಿ ಅಷ್ಟೇ ದೊಡ್ಡದಾದ ಪಕ್ಕದಲ್ಲಿರುವಂತಹ ಹಾಗೂ ಅದನ್ನು ಅವರ ಜಮೀನಿಗೆ ಸೇರಿಸಿದಾಗ ತ್ರಿಕೋನಾಕಾರದ ರಚನೆ ಆಗುವಂತಿರಬೇಕು. ನೋಡಿ, AOB ಎನ್ನುವಂಥದ್ದು ಆರೋಗ್ಯ ಕೇಂದ್ರವನ್ನು ಕಟ್ಟಲು ಮೊದಲು ಜಮೀನನ್ನು ಕೊಡ್ತೀರ, ಅದರ ಬದಲಾಗಿ DOE ಎನ್ನುವಂತಹ ಜಾಗವನ್ನು ಕೊಡಲು ಇಚ್ಛಿಸ್ತಾರೆ. ಹಾಗಾದರೆ ನಾವು ಏನನ್ನು ಸಾಧಿಸಬೇಕಾಗಿದೆ? ಇವಾಗ ಮೊದಲು ಕೊಡಬೇಕಾದ ಜಾಗ AOB ತ್ರಿಭುಜ ಆಗಿತ್ತು, ನಂತರ ಕೊಡಬೇಕಾದ ಜಾಗ DOE ಆಗಿದೆ. ಈ ಎರಡು ತ್ರಿಭುಜಗಳ ವಿಸ್ತೀರ್ಣಗಳು ಸಮನಾಗಿದ್ದಾವೆ ಅಂತ ನಾವಿಲ್ಲಿ ಸಾಧನೆಯನ್ನು ಮಾಡಬೇಕಾಗಿದೆ. ಓಕೆ, ಸಾಧನೆಯನ್ನು ನೋಡೋಣ. ತ್ರಿಭುಜ DEB, ತ್ರಿಭುಜ DEB ಮತ್ತು ತ್ರಿಭುಜ DAB ತ್ರಿಭುಜಗಳ ಪಾದ ಏನಾಗಿದೆ? ಒಂದೇ ಆಗಿದೆ. ಅದು BD ಅನ್ನುವಂಥದ್ದು. BD ಈ ಒಂದು ತ್ರಿಭುಜಗಳ ಪಾದ ಏನಾಗಿದೆ? BD ಆಗಿದೆ. ಹಾಗಾದರೆ ಈ ಎರಡು ತ್ರಿಭುಜಗಳು DEB Tribhuja, DAB ತ್ರಿಭುಜ ಎರಡು ತ್ರಿಭುಜಗಳ ಪಾದ BD ಆಗಿದೆ. ಇದಕ್ಕೆ ಸಮಾನಾಂತರವಾಗಿರುವಂಥ ರೇಖೆ ಯಾವುದಿದೆ? AE ಇದೆ, BDಗೆ ಸಮಾನಾಂತರವಾಗಿರುವ ರೇಖೆ. ಹಾಗಾದರೆ ಈ ಎರಡು ತ್ರಿಭುಜಗಳೇನಿದ್ದಾವೆ ಅಂದರೆ ಒಂದೇ ಪಾದ ಮತ್ತು ಒಂದೇ ಜೊತೆ ಸಮಾನಾಂತರ ರೇಖೆಗಳ ಮಧ್ಯೆ ಇರೋದ್ರಿಂದ ವಿಸ್ತೀರ್ಣ DEB ಮತ್ತು ವಿಸ್ತೀರ್ಣ DAB ಎರಡು ವಿಸ್ತೀರ್ಣಗಳು ಸಮನಾಗಿರ್ತವೆ. ಇವಾಗ ಈ DEB Tribhuja, DAB ತ್ರಿಭುಜ ಈ ಎರಡು ತ್ರಿಭುಜಗಳಲ್ಲಿ ಸಾಮಾನ್ಯವಾಗಿರುವಂತಹ ತ್ರಿಭುಜ ಯಾವುದಾಗಿದೆ? DOB ತ್ರಿಭುಜ ಆಗಿದೆ. ಹಾಗಾಗಿ DEBಯಲ್ಲಿ DOBಯನ್ನು ಮೈನಸ್ ಮಾಡಬೇಕು. ನಂತರ DABಯಲ್ಲೂ ಕೂಡ ವಿಸ್ತೀರ್ಣ DOBಯನ್ನು ಮೈನಸ್ ಮಾಡಬೇಕು. ಆವಾಗ ಉಳಿಯಂಥ ತ್ರಿಭುಜ ಯಾವುದಿದೆ? ವಿಸ್ತೀರ್ಣ DEO. ಈ ಕಡೆ ಒಂದು ಟರ್ಮಲ್ಲಿ RHS ಟರ್ಮ್ನಲ್ಲಿ ವಿಸ್ತೀರ್ಣ AOB ಅನ್ನುವಂಥದ್ದು ಉಳಿಯುತ್ತೆ. ಆದ್ದರಿಂದ ವಿಸ್ತೀರ್ಣ DEOಗೆ ಸಮನಾಗಿ ತ್ರಿಭುಜದ ವಿಸ್ತೀರ್ಣ DOಗೆ ಸಮನಾಗಿ ತ್ರಿಭುಜದ ವಿಸ್ತೀರ್ಣ AOB ಸಮನಾಗಿರುತ್ತದೆ. 13ನೇ ಪ್ರಶ್ನೆ, ABCD ತ್ರಿಭುಜದಲ್ಲಿ ABಗೆ DC ಎನ್ನುವಂಥದ್ದು ಸಮಾನಾಂತರವಾಗಿದೆ. ACಗೆ ಸಮಾನಾಂತರವಾಗಿರುವ ರೇಖಾಖಂಡವು ABಯನ್ನು ಎಕ್ಸ್ನಲ್ಲಿ ಹಾಗೂ BCಯನ್ನು ವೈನಲ್ಲಿ ಕತ್ತರಿಸಿದರೆ ಆವಾಗ ಉಂಟಾಗುವಂಥ ADX ವಿಸ್ತೀರ್ಣಕ್ಕೆ ಸಮನಾಗಿ ACY ತ್ರಿಭುಜದ ವಿಸ್ತೀರ್ಣ ಸಮನಾಗಿರುತ್ತದೆ ಎಂಬುದನ್ನು ಸಾಧಿಸಿ. ಸುಳಿವನ್ನು ಕೊಟ್ಟಿದ್ದಾರೆ, CX ಅನ್ನು ಸೇರಿಸಿ ಅಂತ. ಈ ಒಂದು ಪ್ರಶ್ನೆಗೆ ಅನುಗುಣವಾಗಿ ನಾವು ಚಿತ್ರವನ್ನು ಹಾಕಿಕೊಂಡು ಇದನ್ನು ಸಾಲ್ವ್ ಮಾಡಬೇಕಾಗ್ತದೆ. ಓಕೆ, ಈ ಒಂದು ಪ್ರಶ್ನೆಗೆ ಅನುಗುಣವಾಗಿ ನಾವು ಚಿತ್ರವನ್ನು ಈ ರೀತಿಯಾಗಿ ABCD ಅನ್ನುವಂಥದ್ದು ಒಂದು ತ್ರಿಭುಜ ಇದೆ. ABಗೆ ಸಮಾನಾಂತರವಾಗಿ DC ಇರುತ್ತದೆ. ACಗೆ ಸಮಾನಾಂತರವಾಗಿರುವಂತಹ ರೇಖಾಖಂಡ, ACಗೆ ಸಮಾನಾಂತರವಾಗಿರುವಂತಹ ರೇಖಾಖಂಡ ABಯನ್ನು ಎಕ್ಸ್ನಲ್ಲಿ ಹಾಗೂ BCಯನ್ನು ವೈನಲ್ಲಿ ಕತ್ತರಿಸಿದಾಗ ವಿಸ್ತೀರ್ಣ ADX ಮತ್ತು ವಿಸ್ತೀರ್ಣ ACY ಈ ಎರಡು ತ್ರಿಭುಜಗಳು ಸಮವಾಗಿರುತ್ತವೆ. ಈ ಎರಡು ತ್ರಿಭುಜಗಳ ವಿಸ್ತೀರ್ಣಗಳು ಸಮನಾಗಿರುತ್ತವೆ ಎಂಬುದನ್ನು ಸಾಧಿಸಿ ಅನ್ನುವಂಥದ್ದು ಪ್ರಶ್ನೆ ಇದೆ.
ಈ ಒಂದು ಪ್ರಶ್ನೆಗೆ ಪರಿಹಾರವನ್ನು ನೋಡ್ತಾ ಹೋಗೋಣ. ಈ ಒಂದು ಪ್ರಶ್ನೆಗೆ ಪರಿಹಾರ ದತ್ತದಲ್ಲಿ ಕೊಟ್ಟಿದ್ದಾರೆ. ABCD ಒಂದು ತ್ರಿಭುಜ ಇದೆ. ಇದರಲ್ಲಿ ABಗೆ ಸಮಾನಾಂತರವಾಗಿ DC ಇರುತ್ತದೆ. ಅದೇ ರೀತಿಯಾಗಿ XYಗೆ AC ಎನ್ನುವಂಥದ್ದು ಸಮಾನಾಂತರದಲ್ಲಿರುತ್ತದೆ. ಸುಳಿವನ್ನು ಕೊಟ್ಟಿದ್ದರು CX ಎನ್ನುವಂಥದ್ದನ್ನು ಸೇರಿಸಿ, CX ಎನ್ನುವಂಥದ್ದನ್ನು ಸೇರಿಸಿ ರಚನೆಯನ್ನು ಮಾಡಿಕೊಂಡಾಯಿತು. ನಂತರ ಸಾಧನೆಯ ತ್ರಿಭುಜದ ವಿಸ್ತೀರ್ಣ ADXನ ತ್ರಿಭುಜದ ವಿಸ್ತೀರ್ಣಕ್ಕೆ ಸಮನಾಗಿ ವಿಸ್ತೀರ್ಣ ACY ತ್ರಿಭುಜದ ವಿಸ್ತೀರ್ಣ ಏನಾಗಿರುತ್ತೆ? ACY ತ್ರಿಭುಜದ ವಿಸ್ತೀರ್ಣ ಏನಾಗಿರುತ್ತೆ? ಸಮನಾಗಿರುತ್ತದೆ ಎಂಬುದನ್ನು ಸಾಧನೆ ಮಾಡಬೇಕಾಗಿದೆ. ಓಕೆ, ಇವಾಗ ಸಾಧನೆಯನ್ನು ನೋಡ್ತಾ ಹೋಗೋಣ. ವಿಸ್ತೀರ್ಣ ADX, ವಿಸ್ತೀರ್ಣ ADX is equal to AXC, AXC ಅಥವಾ ACX ಅಂತ ಕೂಡ ಕರೀಬೋದು. ಇದನ್ನು ಸಮೀಕರಣ 1 ಅಂತ ಕರೆಯೋಣ. ಯಾಕಂದರೆ ಎರಡೂ ತ್ರಿಭುಜಗಳು ಒಂದೇ ಪಾದ AX ಮೇಲೆ ನಿಂತಿದ್ದಾವೆ. ಹಾಗಾದರೆ ಅದರ ಒಂದು ಜೊತೆ ಸಮಾನಾಂತರ ರೇಖೆ ಕೂಡ ಇದೆ, ಅದು CD ಆಗಿದೆ. CD AX CDಗೆ ಸಮಾನಾಂತರವಾಗಿರೋದ್ರಿಂದ ತ್ರಿಭುಜ ADX ಮತ್ತು ತ್ರಿಭುಜ ACX ಎರಡೂ ತ್ರಿಭುಜಗಳು ವಿಸ್ತೀರ್ಣಗಳು ಏನಾಗಿರ್ತವೆ? ಸಮನಾಗಿರ್ತವೆ. ಯಾಕಂದರೆ ಎರಡು ತ್ರಿಭುಜಗಳು ಒಂದೇ ಪಾದ ಮತ್ತು ಒಂದೇ ಜೊತೆ ಸಮಾನಾಂತರ ರೇಖೆಗಳ ಮಧ್ಯೆ ಇರೋದ್ರಿಂದ ಈ ಎರಡು ತ್ರಿಭುಜಗಳ ವಿಸ್ತೀರ್ಣಗಳು ಸಮನಾಗಿರುತ್ತವೆ. ಅದೇ ರೀತಿಯಾಗಿ ವಿಸ್ತೀರ್ಣ AXC, ವಿಸ್ತೀರ್ಣ AXC, ACY, AX ಅಥವಾ AXC ಅನ್ನೋಕ್ಕಿಂತಲೂ ACX ಮತ್ತು ACY ಈ ಎರಡು ತ್ರಿಭುಜಗಳು ಕೂಡ ಸಮನಾಗಿರುತ್ತವೆ. ಯಾಕಂದರೆ ಇವಾಗ ನೋಡಿ, ACX, ACY ಎರಡೂ ತ್ರಿಭುಜಗಳು ಏನಾಗಿದ್ದಾವೆ? CXY ಅನ್ನುವಂತಹ ಒಂದೇ ಪಾದ AC, ಈ AC ಪಾದದ ಮೇಲೆ ನಿಂತಿದ್ದಾವೆ. ಒಂದೇ ಜೊತೆ ಸಮಾನಾಂತರ ರೇಖೆಗಳ ನಡುವೆ ಕೂಡ ಇದ್ದಾವೆ. ಹಾಗಾಗಿ XY ಎನ್ನುವಂಥದ್ದು ACಗೆ ಏನಾಗಿದೆ? ಸಮಾನಾಂತರದಲ್ಲಿದೆ. ಹಾಗಾಗಿ ಎರಡು ತ್ರಿಭುಜಗಳು ACX ಮತ್ತು ACY ಎರಡೂ ತ್ರಿಭುಜಗಳು ಏನಿದ್ದಾವೆ? ಒಂದೇ ಪಾದ, ಒಂದೇ ಜೊತೆ ಸಮಾನಾಂತರ ರೇಖೆಗಳ ಮಧ್ಯೆ ಇರೋದ್ರಿಂದ XYಗೆ AC ಸಮಾನಾಂತರವಾಗಿದೆ. ಇವಾಗ ಸಮೀಕರಣ 1 ಮತ್ತು 2ನ್ನು ನಾವು ಟ್ಯಾಲಿ ಮಾಡಿ ನೋಡಿದಾಗ ತ್ರಿಭುಜದ ವಿಸ್ತೀರ್ಣ ADX ತ್ರಿಭುಜದ ವಿಸ್ತೀರ್ಣಕ್ಕೆ ಸಮನಾಗಿ ACY ತ್ರಿಭುಜದ ವಿಸ್ತೀರ್ಣ ಏನಾಗಿರುತ್ತೆ? ಸಮನಾಗಿರುತ್ತದೆ ಅಂತ ನಾವಿಲ್ಲಿ ಸಾಧನೆಯನ್ನು ನೋಡ್ಬೋದು.
14ನೇ ಪ್ರಶ್ನೆ, ಚಿತ್ರ 9.28ರಲ್ಲಿ APಗೆ ಸಮಾನಾಂತರವಾಗಿ BQ ಇರುತ್ತದೆ, BQಗೆ ಸಮಾನಾಂತರವಾಗಿ CR ಇರುತ್ತದೆ. ಹಾಗಾದರೆ ತ್ರಿಭುಜದ ವಿಸ್ತೀರ್ಣ AQC ಮತ್ತು PBR ಎರಡೂ ತ್ರಿಭುಜಗಳ ವಿಸ್ತೀರ್ಣಗಳು ಏನಾಗಿರ್ತವೆ? ಸಮನಾಗಿರುತ್ತವೆ ಎಂದು ಸಾಧಿಸಿ ಎನ್ನುವಂಥದ್ದು ಪ್ರಶ್ನೆ ಇದೆ. ಓಕೆ, ಇವಾಗ ದತ್ತದಲ್ಲಿ ಕೊಟ್ಟಿದ್ದಾರೆ ಏನಂತ, APಗೆ ಸಮಾನಾಂತರವಾಗಿ BQ ಇದೆ, BQಗೆ ಸಮಾನಾಂತರವಾಗಿ CR ಇದೆ. ಸಾಧನೆಯ ಮಾಡಬೇಕಾಗಿದೆ ಏನಂದರೆ ತ್ರಿಭುಜದ ವಿಸ್ತೀರ್ಣ AQನ ವಿಸ್ತೀರ್ಣ, ತ್ರಿಭುಜ PBRನ ವಿಸ್ತೀರ್ಣ ಎರಡು ಕೂಡ ಸಮನಾಗಿರುತ್ತವೆ. ಸಾಧನೆ ಇವಾಗ ವಿಸ್ತೀರ್ಣ AQB ಮತ್ತು ವಿಸ್ತೀರ್ಣ PBQ ಎರಡು ತ್ರಿಭುಜಗಳ ವಿಸ್ತೀರ್ಣಗಳು ಏನಾಗಿರ್ತವೆ? ಸಮನಾಗಿರುತ್ತವೆ. ನೋಡಿ, ಇನ್ನೊಂದು ಸಾರಿ ನೋಡಿ, AB ಅಥವಾ AQB Tribhuja PBQ ತ್ರಿಭುಜದ ವಿಸ್ತೀರ್ಣಗಳು ಸಮನಾಗಿರುತ್ತವೆ. ಯಾಕಂದರೆ ಎರಡೂ ತ್ರಿಭುಜಗಳು BQ ಎನ್ನುವಂಥ ಒಂದೇ ಪಾದದ ಮೇಲೆ ನಿಂತಿದ್ದಾವೆ. BQಗೆ ಸಮಾನಾಂತರವಾಗಿ AP ಇದೆ. ಆದ್ದರಿಂದ AQB ಮತ್ತು PBQ ಎರಡೂ ತ್ರಿಭುಜದ ವಿಸ್ತೀರ್ಣಗಳು ಸಮನಾಗಿರುತ್ತವೆ. ಯಾಕಂದರೆ ತ್ರಿಭುಜಗಳು ಒಂದೇ ಪಾದ ಮತ್ತು ಒಂದೇ ಜೊತೆ ಸಮಾನಾಂತರ ರೇಖೆಗಳನ್ನು ಹೊಂದಿದ್ದಾವೆ. ಆದ್ದರಿಂದ APಗೆ BQ ಅನ್ನುವಂಥದ್ದು ಸಮಾನಾಂತರದಲ್ಲಿದೆ. ಅದೇ ರೀತಿಯಾಗಿ ವಿಸ್ತೀರ್ಣ BQC, ವಿಸ್ತೀರ್ಣ BQC, ವಿಸ್ತೀರ್ಣ BQ ಅಥವಾ ವಿಸ್ತೀರ್ಣ BRQ ಅಂತ ಬರೆಯೋಣ. BRQ, BQC ಮತ್ತು BRQ ಎರಡೂ ವಿಸ್ತೀರ್ಣಗಳು ಏನಾಗಿರ್ತವೆ? ಸಮನಾಗಿರುತ್ತವೆ. ಯಾಕಂದರೆ ಎರಡೂ ತ್ರಿಭುಜಗಳು ಏನಿದ್ದಾವಪ್ಪ ಅಂದರೆ BQ ಪಾದದ ಮೇಲೆ ನಿಂತಿದ್ದಾವೆ. BQಗೆ ಸಮಾನಾಂತರವಾಗಿ CR ಇದೆ. ಆದ್ದರಿಂದ BQC ಮತ್ತು BRQ ಎರಡೂ ತ್ರಿಭುಜಗಳ ವಿಸ್ತೀರ್ಣಗಳು ಸಮನಾಗಿರುತ್ತವೆ. ಯಾಕಂದರೆ ತ್ರಿಭುಜಗಳು ಒಂದೇ ಪಾದ BQ ಮತ್ತು ಒಂದೇ ಜೊತೆ ಸಮಾನಾಂತರ ರೇಖೆಗಳ ಮಧ್ಯೆ ಇದೆ. BQಗೆ ಸಮಾನಾಂತರವಾಗಿ CR ಇದೆ. ಇವಾಗ ಸಮೀಕರಣ 1 ಮತ್ತು 2ನ್ನು ಕೂಡಿದಾಗ AQB ಮತ್ತು BQC ಎರಡನ್ನು ಕೂಡಿದಾಗ AQC ಆಗುತ್ತದೆ. ಓಕೆ, ಅದೇ ರೀತಿಯಾಗಿ PBQ ಮತ್ತು BRQ ಎರಡು ತ್ರಿಭುಜಗಳನ್ನು ಕೂಡಿದಾಗ PBR ತ್ರಿಭುಜದ ವಿಸ್ತೀರ್ಣಕ್ಕೆ ಸಮನಾಗಿರುತ್ತದೆ. ಆದ್ದರಿಂದ ತ್ರಿಭುಜದ ವಿಸ್ತೀರ್ಣ AQCನ ವಿಸ್ತೀರ್ಣ ಮತ್ತು ತ್ರಿಭುಜ PBRನ ವಿಸ್ತೀರ್ಣ ಎರಡೂ ಕೂಡ ಸಮನಾಗಿರುತ್ತವೆ. 15ನೇ ಪ್ರಶ್ನೆ, ತ್ರಿಭುಜ AODಯ ವಿಸ್ತೀರ್ಣವು ತ್ರಿಭುಜ BOCಯ ವಿಸ್ತೀರ್ಣಕ್ಕೆ ಸಮನಾಗುವಂತೆ ABCD ಚತುರ್ಭುಜದ ಕರ್ಣಗಳು ಪರಸ್ಪರ O ಬಿಂದುವಿನಲ್ಲಿ ಕತ್ತರಿಸುತ್ತವೆ. ಹಾಗಾದರೆ ABCD ಒಂದು ತ್ರ್ಯಾಪಿಜ್ಯ ಎಂದು ಸಾಧಿಸಿ. ಪರಿಹಾರವನ್ನು ನೋಡ್ತಾ ಹೋಗೋಣ. ದತ್ತದಲ್ಲಿ ಕೊಟ್ಟಿದ್ದಾರೆ ತ್ರಿಭುಜ ವಿಸ್ತೀರ್ಣ AOD, ಇದು O, Tribhuja AODಯ ವಿಸ್ತೀರ್ಣ ತ್ರಿಭುಜ BOC ವಿಸ್ತೀರ್ಣಕ್ಕೆ ಸಮನಾಗಿದೆ ಅಂತ ದತ್ತದಲ್ಲಿ ಕೊಟ್ಟಿದ್ದಾರೆ. ಸಾಧನೆಯ ಮಾಡಬೇಕಾಗಿದೆ ಏನಂತ, ABCD ಒಂದು ತ್ರ್ಯಾಪಿಜ್ಯ ಅಂತ ಸಾಧನೆ ಮಾಡಬೇಕು. ಓಕೆ, ಇವಾಗ ಸಾಧನೆ ಅಂತ ನೋಡಿದಾಗ ವಿಸ್ತೀರ್ಣ AODಗೆ ವಿಸ್ತೀರ್ಣ BOC ಸಮನಾಗಿರುತ್ತದೆ. ಈ ಎರಡು ವಿಸ್ತೀರ್ಣಗಳಿಗೆ AOBಯನ್ನು ಆ್ಯಡ್ ಮಾಡಬೇಕು. AODಗೆ ಮತ್ತು BOCಗೆ AOBಯನ್ನು ಆ್ಯಡ್ ಮಾಡ್ಕೋಬೇಕು. ಆವಾಗ ಏನಾಗುತ್ತೆ, ತ್ರಿಭುಜದ ವಿಸ್ತೀರ್ಣ AOD ಮತ್ತು BOD ಎರಡು ಕಡೆಗೂ AOBಯನ್ನು ಪ್ಲಸ್ ಮಾಡಬೇಕು. ಪ್ಲಸ್ ಮಾಡಿದಾಗ ಏನಾಗುತ್ತೆ, AB ಅಥವಾ ADB Tribhuja, ACB ತ್ರಿಭುಜಗಳು ಬರ್ತವೆ. ಈ ಎರಡು ತ್ರಿಭುಜಗಳ ವಿಸ್ತೀರ್ಣಗಳು ಕೂಡ ಏನಾಗಿರ್ತವೆ, ಸಮನಾಗಿರುತ್ತವೆ. ಯಾಕಂದರೆ ADB ತ್ರಿಭುಜದ ವಿಸ್ತೀರ್ಣ ಮತ್ತು ACB ತ್ರಿಭುಜದ ವಿಸ್ತೀರ್ಣಗಳು ಸಮನಾಗಿರುತ್ತವೆ. ಯಾಕಂದರೆ ಒಂದೇ ಪಾದ ABಯ ಮೇಲಿದೆ ಮತ್ತು ABಗೆ ಸಮಾನಾಂತರವಾಗಿ DC ಇರುತ್ತದೆ. ಆದ್ದರಿಂದ ABCD ಒಂದು ತ್ರ್ಯಾಪಿಜ್ಯ ಆಗಿದೆ. ಇವಾಗ ತ್ರಿಭುಜ ADB ಮತ್ತು ತ್ರಿಭುಜ ACB ವಿಸ್ತೀರ್ಣಗಳು ಸಮಾನ, ಯಾಕಂದರೆ ಅವುಗಳು ಒಂದೇ ಪಾದ ಮತ್ತು ಒಂದೇ ಜೊತೆ ಸಮಾನಾಂತರ ರೇಖೆಗಳ ನಡುವೆ ಇದ್ದಾವೆ. ಆದ್ದರಿಂದ ABಗೆ CDಗೆ ಸಮಾನಾಂತರವಾಗಿದೆ. ಆದ್ದರಿಂದ ABCD ಒಂದು ತ್ರ್ಯಾಪಿಜ್ಯವಾಗಿದೆ. 16ನೇ ಪ್ರಶ್ನೆ, ಚಿತ್ರ 9.29. ಈ ಒಂದು ಚಿತ್ರದಲ್ಲಿ ತ್ರಿಭುಜದ ವಿಸ್ತೀರ್ಣ DRCಯ ವಿಸ್ತೀರ್ಣ, DRCಯ ವಿಸ್ತೀರ್ಣ, DPCನ ವಿಸ್ತೀರ್ಣಗಳು ಸಮನಾಗಿರುತ್ತವೆ. DRC ಮತ್ತು DPR ತ್ರಿಭುಜಗಳ ವಿಸ್ತೀರ್ಣಗಳು ಸಮನಾಗಿರುತ್ತವೆ. ಅದೇ ರೀತಿಯಾಗಿ ವಿಸ್ತೀರ್ಣ BDP ವಿಸ್ತೀರ್ಣ ಮತ್ತು DRC ತ್ರಿಭುಜದ ವಿಸ್ತೀರ್ಣಗಳು ಸಮನಾದರೆ ABCD ಒಂದು ABCD ಮತ್ತು DCPR ಎರಡು ಚತುರ್ಭುಜಗಳು ತ್ರ್ಯಾಪಿಜ್ಯ ಎಂದು ಸಾಧಿಸಿ ಎನ್ನುವಂಥ ಪ್ರಶ್ನೆ ಇದೆ. ಓಕೆ, ಇವಾಗ ಪರಿಹಾರವನ್ನು ನೋಡೋಣ. ದತ್ತದಲ್ಲಿ ಕೊಟ್ಟಿದ್ದಾರೆ ವಿಸ್ತೀರ್ಣ DRCಗೆ ವಿಸ್ತೀರ್ಣ DPC ಎರಡು ತ್ರಿಭುಜಗಳು ವಿಸ್ತೀರ್ಣಗಳು ಏನಾಗಿದ್ದಾವೆ, ಸಮನಾಗಿದ್ದಾವೆ. ಯಾಕಂದರೆ ಎರಡು ತ್ರಿಭುಜಗಳು ಒಂದೇ ಪಾದ ಮತ್ತು ಒಂದೇ ಜೊತೆ ಸಮಾನಾಂತರ ರೇಖೆಗಳ ಮಧ್ಯೆ ಇರೋದ್ರಿಂದ ಈ ಎರಡು ತ್ರಿಭುಜಗಳ ವಿಸ್ತೀರ್ಣಗಳು ಸಮನಾಗಿರುತ್ತವೆ. ಅದೇ ರೀತಿಯಾಗಿ ವಿಸ್ತೀರ್ಣ DP ಮತ್ತು ವಿಸ್ತೀರ್ಣ ARC ತ್ರಿಭುಜಗಳು ಸಮನಾಗಿದ್ದಾವೆ. ಯಾಕಂದರೆ ಎರಡು ತ್ರಿಭುಜಗಳು ಕೂಡ ಏನಾಗಿದ್ದಾವಪ್ಪ ಅಂದರೆ ಎರಡು ತ್ರಿಭುಜಗಳು ಒಂದು ಜೊತೆ ಸಮಾನಾಂತರ ರೇಖೆಗಳ ಮಧ್ಯೆ ಇದ್ದಾವೆ. ಹಾಗಾದರೆ ಸಾಧನೆಯನ್ನು ಮಾಡಬೇಕಾಗಿದೆ. ABCD ಒಂದು ತ್ರ್ಯಾಪಿಜ ಮತ್ತು ಅದೇ ರೀತಿಯಾಗಿ DCPR ಎನ್ನುವಂಥದ್ದು ಇನ್ನೊಂದು ತ್ರ್ಯಾಪಿಜ, ಎರಡೂ ಕೂಡ ತ್ರ್ಯಾಪಿಜ ಅಂತ ನಾವಿಲ್ಲಿ ಸಾಧನೆಯನ್ನು ಮಾಡಬೇಕಾಗಿದೆ. ಓಕೆ, ಸಾಧನೆಯನ್ನು ನೋಡ್ತಾ ಹೋಗೋಣ. ತ್ರಿಭುಜ BCP, Tribhuja BDC ತ್ರಿಭುಜ ಮತ್ತು ತ್ರಿಭುಜ PDP, BDP ಮತ್ತು ARC ಎರಡೂ ತ್ರಿಭುಜಗಳು ಕೂಡ ಏನಾಗಿದ್ದಾವೆ? ಸಮನಾಗಿದ್ದಾವೆ. ದತ್ತದಲ್ಲಿ ಕೊಟ್ಟಿದ್ದಾರೆ. ಈ ಒಂದು ತ್ರಿಭುಜವನ್ನು ನಾವು ನೋಡ್ತಾ ಹೋದಾಗ ವಿಸ್ತೀರ್ಣ BDP, ವಿಸ್ತೀರ್ಣ DPC, ವಿಸ್ತೀರ್ಣ DRC ಗಳು ಕೂಡ ಏನಾಗಿರ್ತವೆ? ಒಂದಕ್ಕೊಂದು ಸಮಾನವಾಗಿರ್ತವೆ. ಇವಾಗ ನೋಡಿ, ವಿಸ್ತೀರ್ಣ BDP ವಿಸ್ತೀರ್ಣದಲ್ಲಿ ವಿಸ್ತೀರ್ಣ DPCಯನ್ನು ಮೈನಸ್ ಮಾಡಿದಾಗ ವಿಸ್ತೀರ್ಣ ನಮಗೆ ಏನು ಸಿಗತ್ತೆ? DRC ಎನ್ನುವಂಥದ್ದು ಸಿಗತ್ತೆ. ಅದೇ ರೀತಿಯಾಗಿ ವಿಸ್ತೀರ್ಣ BDCಗೆ ಸಮನಾಗಿ ವಿಸ್ತೀರ್ಣ ADC ಇರುತ್ತದೆ. ವಿಸ್ತೀರ್ಣ BDCಗೆ ಸಮನಾಗಿ ವಿಸ್ತೀರ್ಣ ADC ಇರುತ್ತದೆ. ಯಾಕಂದರೆ ಈ ಎರಡು ತ್ರಿಭುಜಗಳು ಏನಿದಾವಪ್ಪ ಅಂದರೆ ಒಂದೇ ಪಾದ DC ಮತ್ತು ಒಂದೇ ಜೊತೆ ಸಮಾನಾಂತರ ರೇಖೆಗಳ ಮಧ್ಯೆ ಇರುವಂಥ ತ್ರಿಭುಜಗಳ ವಿಸ್ತೀರ್ಣಗಳು ಕೂಡ ಏನಾಗಿರ್ತವೆ? ಸಮನಾಗಿರ್ತವೆ. ಆದ್ದರಿಂದ ABಗೆ ಸಮಾನಾಂತರವಾಗಿ CD ಇದೆ. ಆದ್ದರಿಂದ ABCD ಒಂದು ತ್ರ್ಯಾಪಿಜ್ಯವಾಗಿದೆ. ಅದೇ ರೀತಿಯಾಗಿ ಮುಂದೆ ನೋಡ್ತಾ ಹೋದಾಗ ವಿಸ್ತೀರ್ಣ DRC, ವಿಸ್ತೀರ್ಣ DRCಗೆ ವಿಸ್ತೀರ್ಣ DPR ತ್ರಿಭುಜಗಳು ಕೂಡ ಸಮನಾಗಿರುತ್ತವೆ. ಯಾಕಪ್ಪ ಅಂದರೆ ಎರಡು ತ್ರಿಭುಜಗಳು ವಿಸ್ತೀರ್ಣಗಳು ಸಮನಾಗಿದ್ದಾವೆ. ಯಾಕಂದರೆ ಎರಡು ತ್ರಿಭುಜಗಳ ಪಾದ DC ಆಗಿದೆ, ಇದಕ್ಕೆ ಸಮಾನಾಂತರವಾದ ರೇಖೆ RP ಇರುತ್ತದೆ. ಎರಡು ತ್ರಿಭುಜಗಳಿಗೆ ಒಂದೇ ಪಾದ ಮತ್ತು ಒಂದೇ ಜೊತೆ ಸಮಾನಾಂತರ ರೇಖೆಗಳ ಮಧ್ಯೆ ಇರೋದ್ರಿಂದ ಈ ಎರಡು ತ್ರಿಭುಜಗಳು ಕೂಡ ವಿಸ್ತೀರ್ಣಗಳು ಕೂಡ ಏನಾಗಿರ್ತವೆ? ಸಮನಾಗಿರ್ತವೆ. ಆದ್ದರಿಂದ DCPR ಎನ್ನುವಂಥದ್ದು ಕೂಡ ಒಂದು ತ್ರ್ಯಾಪಿಜ್ಯವಾಗಿದೆ ಅಂತ ನಾವಿಲ್ಲಿ ಪರಿಹಾರವನ್ನು ನೋಡ್ಬೋದು. ಓಕೆ ಫ್ರೆಂಡ್ಸ್, ಸಮಾಂತರ ಚತುರ್ಭುಜಗಳು ಮತ್ತು ತ್ರಿಭುಜಗಳ ವಿಸ್ತೀರ್ಣಗಳು ಈ ಒಂದು ಚಾಪ್ಟರ್ಗೆ ಸಂಬಂಧಿಸಿದ Exercise 9.3 ಈ ರೀತಿಯಾಗಿತ್ತು. ಮುಂದಿನ ಒಂದು ಕ್ಲಾಸ್ನಲ್ಲಿ 9ನೇ ತರಗತಿನ ಮುಂದಿನ ಒಂದು ಚಾಪ್ಟರ್ನ ಡಿಸ್ಕಸ್ ಮಾಡೋಣ. ಅಲ್ಲಿವರೆಗೂ ನಮ್ಮ ಚಾನಲ್ ವೀಕ್ಷಣೆ ಮಾಡ್ತಾಯಿರಿ. ಇಷ್ಟೊತ್ತು ಈ ಒಂದು ವಿಡಿಯೋನ ನೋಡೋದಕ್ಕೆ thank you so much.